ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಹನುಮಾನ್. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ನಾವು ಟ್ರಾವೆಲಿಂಗ್ ಮಾಡ್ತೀವಲ್ಲ, ಪ್ರಯಾಣ ಮಾಡ್ತೀವಿ, ಟೂರ್ಗೆ ಹೋಗ್ತಿರ್ತೀವಲ್ಲ, ಸುಖಕರವಾಗಿ ಪ್ರಯಾಣ ಮಾಡಿ ಬರಬೇಕಂತಂದರೆ ಯಾವುದೇ ತರಹದ ಅಪಘಾತಗಳು, ತೊಂದರೆಗಳು ಆಗಬಾರ್ದಂದ್ರೆ ನಾವೊಂದು ಸ್ತೋತ್ರ ಹೇಳ್ಕೊಡ್ತೀನಿ. ಈ ಸ್ತೋತ್ರವನ್ನು ಮನೆಯೊಳಗೆ, ನಿಮ್ಮ ಮನೆಯೊಳಗೆ ಹನುಮಂತನ ದೇವ್ರ ಫೋಟೋ ಇರುತ್ತಲ್ಲ, ಆ ಫೋಟೋ ಮುಂದೆ ನಿಂತು ಈ ಸ್ತೋತ್ರವನ್ನು 7 ಸಾರಿ ಹೇಳಿ. ಪ್ರತಿಯೊಬ್ಬರು ಯಾರ್ಯಾರು ಪ್ರಯಾಣ ಮಾಡ್ತಿರ್ತೀರಲ್ಲ, ಪ್ರತಿಯೊಬ್ಬರು ಏಳೇಳು ಸಾರಿ ಈ ಸ್ತೋತ್ರವನ್ನು ಪಠಣೆ ಮಾಡಿ ಪ್ರಯಾಣ ಮಾಡಿರಿ. ನಿಮ್ಗೆ ಹೇಳೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ಇದನ್ನು ಪ್ಲೇ ಮಾಡಿಕೊಂಡು ಕೇಳಿ, 7 ಸಾರಿ ಕೇಳಿಕೊಂಡು ಪ್ರಯಾಣ ಮಾಡಿದರೆ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಅವ್ರಿಗೆ ಕೇಳ್ಕೊಂಡು ಹೋಗ್ರಿ, ನಮ್ಮ ಪ್ರಯಾಣ ಸುಖಕರವಾಗಿರಲಿ ಹನುಮಂತ ಅಂತ ಕೇಳಿಕೊಂಡು ಈ ಸ್ತೋತ್ರವನ್ನು 7 ಸಾರಿ ಪಠಣೆ ಮಾಡಿ ಹೋಗ್ರಿ. ಹಾಗೆ ಬಂದ ಮೇಲೂ, ಸುರಕ್ಷಿತವಾಗಿ ಬಂದ ಮೇಲೇನು ಅವರು ಒಂದು ಮುಖ ನೋಡಿ ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳ್ರಿ. ನಮ್ಗೆ ಸುರಕ್ಷಿತವಾಗಿ ಪ್ರಯಾಣ ಮಾಡಿ ಬಂದಿದ್ದಕ್ಕೆ ಕೋಟಿ ಕೋಟಿ ಧನ್ಯವಾದಪ್ಪ ಪ್ರಭು ಅಂತ ಹೇಳಿ ಅವ್ರಿಗೆ ಒಂದು ಕೃತಜ್ಞತೆ ಹೇಳ್ರಿ. ಇವು ದ್ವಾದಶ ನಾಮಗಳು, ಹನುಮಾನ್ ದ್ವಾದಶ ನಾಮಗಳು ಇವು. ಹೇಳ್ಕೊಡ್ತೀನಿ ನೋಡ್ರಿ ಈಗ. ಹನುಮಾನ್ ದ್ವಾದಶ ನಾಮ ಸ್ತೋತ್ರಂ. ಹನುಮಾನ್ ಅಂಜನ ಸೂನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟಃ ಫಲ್ಗುಣಸಖಃ ಪಿಂಗಾಕ್ಷೋ ಮಿತವಿಕ್ರಮಃ. ಉದಧಿಕ್ರಮೇಣ ಚೈವ ಸೀತಾಶೋಕವಿನಾಶಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ. ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪಠೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯು ಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಇತಿ ಶ್ರೀ ಹನುಮಾನ್ ದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ನೋಡ್ರಿ, ಇದನ್ನು ಪ್ರಯಾಣ ಮಾಡಬೇಕಾದ್ರೆ ತಸ್ಯ ಮೃತ್ಯು ಭಯ ನಾಸ್ತಿ, ನಾಶವಾಗುತ್ತೆ. ಇದನ್ನ ಹೇಳ್ಕೊಂಡು ಹೋದ್ರೆ ನಮ್ಮ ಮೃತ್ಯು ಭಯ ಎಲ್ಲ ನಾಶ ಆಗಿ ಪರಮಾತ್ಮನ ಅನುಗ್ರಹ ಇರುತ್ತೆ ಸದಾಕಾಲ. ಅವರನ್ನು ಒಂದು ಪ್ರಾರ್ಥನೆ ಮಾಡಿ, ನಮಸ್ಕಾರ ಮಾಡಿ, ಸ್ತೋತ್ರವನ್ನು ಹೇಳಿ ಹೋಗಿ ನಿಮ್ಮ ಪ್ರಯಾಣವನ್ನು ಸುಖಕರವಾಗಿ ಮಾಡ್ಕೊರಿ. Thanks for watching. Jai Shriram. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.